ಠಕ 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 ಅಂತ ಹೇಳಿ ನಮ್ಮ ಪೂಜಾರಿ ಕೃಷ್ಣಪ್ಪನ ಕುದುರೆ ಬಂದಂಗ ಬರಾಕತ್ತಾಳ. ಬರ್ಲಿ ಬರ್ಲಿ ಬರ್ಲಿ, ಹೆಂಗಾರ ಮಂಕು ಬೂದಿ ಚೆಲ್ಲಿ ನನ್ನ ಬುಟ್ಟ್ಯಾಗ ಬೀಳ್ಸ್ಕೋಬೇಕ್ರಿ ಅಂತೀನಿ. ಕಲಿತ ಹುಡುಗಿ ಕುದುರೆಯ ನಡಗಿ ಓಡೋಡಿ ಬರತಿತ್ತ, ಕಲಿತ ಹುಡುಗಿ ಕುದುರೆಯ ನಡಗಿ ಓಡೋಡಿ ಬರತಿತ್ತ. ಅದನ್ನ ಕಂಡು ಈ ನನ್ನ ಮನಸ್ಸು ಫಳ ಫಳ ಹೊಳತಿತ್ತ. ಕಲಿತ ಹುಡುಗಿ, ಕಲಿತ ಹುಡುಗಿ ಕುದುರೆಯ ನಡಗಿ ಓಡೋಡಿ ಬರತಿತ್ತ. ಕಲಿತ ಹುಡುಗಿ ಕುದುರೆಯ ನಡಗಿ ಓಡೋಡಿ ಬರತಿತ್ತ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಲಲ್ಲಿ, ಮನಸ್ಸಲ್ಲೊಂಚೂರಾಸೆ ಹುಟ್ಟು ಏನ್ ಮಾಡ್ಲಿ, ಏನ್ ಮಾಡ್ಲಿ ಶಿವನೇ ಏನ್ ಮಾಡ್ಲಿ.
ಮಸ್ತ ಮಸ್ತ ಮಾಡತೀನಿ ಗಿರಮಿಟ್ಟ, ನಿನ್ನ ಡಬ್ರ್ಯಾಗ ಚಮಚ ಇಕ್ಕ. ಮಸ್ತ ಮಾಡತೀನಿ ಗಿರಮಿಟ್ಟ, ನಿನ್ನ ಡಬ್ರ್ಯಾಗ ಚಮಚ ಇಕ್ಕ. ಎಷ್ಟು ಬೇಕಾದಟ್ಟ ನಾ ಹಾಕಿ ಕಡ್ಲೆ ಎಟ್ಟ, ನಿನಗಿರಮಿಟ್ಟ ಬಂಬಾಟ.
ಉಟ್ಟುಕೊಂಡ ಪತಲ್ಲ ಮೆಟ್ಟಿಕೊಂಡ ಚಪ್ಪಲ್ಲ ಜಿಗದ ಪರ ನಮ್ಮ ಹಿತ್ತಲ್ಲ, ಅಮಾಸೆ ಕರಿಕತಲ್ಲ ಅಮಾಸೆ ಕರಿಕತಲ್ಲ. ಉಟ್ಟುಕೊಂಡ ಪತಲ್ಲ ಮೆಟ್ಟಿಕೊಂಡ ಚಪ್ಪಲ್ಲ ಜಿಗದ ಪರ ನಮ್ಮ ಹಿತ್ತಲ್ಲ, ಅಮಾಸೆ ಕರಿಕತಲ್ಲ ಅಮಾಸೆ ಕರಿಕತಲ್ಲ.
ಏನು ಚಂದ ಕಾಣತೀಯೋ ಏನೋ ಚಂದ ಹುಡುಗಿ, ಕಪ್ಪು ಚುಕ್ಕಿ ಗಲ್ಲದ ಹಜ್ಜಿ ಜನರ ದೃಷ್ಟಿ ಬೀಳ್ತೈತೆ. ಕಪ್ಪು ಚುಕ್ಕಿ ಗಲ್ಲದ ಹಜ್ಜಿ ಜನರ ದೃಷ್ಟಿ ಬೀಳ್ತೈತೆ. ನೀನು ನಾನು ನೋಡಿದಾಗ ನೀನು ಬಾಳ ಸಣ್ಣಾಕಿ, ಇವತ್ತು ನಿನಗ ನೋಡಿದರ ಮಾಗಿ ನಿಂತ ಹೆಣ್ಣಾಕಿ. ಏನು ಚಂದ ಕಾಣತೀಯೋ ಏನೋ ನಿನ್ನ ಹೆಸರು.
ಪಪ್ಪಿದೆ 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 ಪರನ ಪರನ ಪಪ್ಪಿದೆ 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 ಪರನ ಪರನ, ಪ್ರೇಮವೇ ದಿನ ಪ್ರೇಮವೇ ದಿನ ಪ್ರೇಮವೇ ದಿನ ಪ್ರೇಮವೇ ದಿನ.
ಏನು ಚಂದ ಕಾಣತಿಲೆ ಹುಡುಗಿ ನೀನ, ಬಿಟ್ಟ ಬಂದಿಂಡ್ರಿ ಹೇ ಬಿಟ್ಟ ಬಂದಿಂಡ್ರಿ ಹುಟ್ಟಿದ ಹಳ್ಳಿ ಮನಿ ಬಾ ಅಂತ ಕದಾಳ ಮಳ್ಳೆ. ಬಿಟ್ಟ ಬಂದಿಂಡ್ರಿ ಹುಟ್ಟಿದ ಹಳ್ಳಿ ಮನಿ ಬಾ ಅಂತ ಕದಾಳ ಮಳ್ಳೆ. ಊರ ಹುಡುಕಿದರು ಮನೆ ಸಿಗಲಾರದು, ಊರ ಹುಡುಕಿದರು ಮನೆ ಸಿಗಲಾರದು ನಾಯಿ ಬಾವಂದವು ಬೆಕ್ಕು ಮ್ಯಾವಂದವು ಕಕ್ಕು ಬ್ಯಾಯ್ತಲ್ಲೇ ಕಣ್ಣು. ಬಿಟ್ಟ ಬಂದಿಂಡ್ರಿ ಬಿಟ್ಟ ಬಂದಿಂಡ್ರಿ ಬಿಟ್ಟ ಬಂದಿಂಡ್ರಿ ಹುಟ್ಟಿದ ಹಳ್ಳಿ ನನಗೆ ಬಾ ಅಂತ ಕರ್ದಾಳ ಮಳ್ಳೆ.
ಏ ಯಾವ ನೀನ್ ದಾರೆ ಹೂಬ್ರ ಹೆಂಗ್ಸರಿ ಎರ್ಬಿಡ್ದಂಗ ಮಾತಾಡ್ಸಿಲ್ಲ, ಯಾಕೆ ಹೆಂಗೈತಿ ಮೈಗೆ?
ಲೇ ಯಾರಲ್ಲ ನೀನು? ದಾರ್ಯಾಗ ನಿಂತ ವ್ಯಾಪಾರ ಮಾಡೋ ಹುಡುಗಗ ಯಾವನಲ್ಲೋ ಅಂತಿಯಲ್ಲ, ಹೆಂಗೈತಿ ಲೇ ನಿನ್ನ ಮೈಯಾಗ ಪೋರಿ?
ನಂದ ಏನಿಲ್ಲ.
ಏನಿಲ್ಲ.
ಯಾಕ ಒಂಟೆನ್ ಸಿಕ್ಕ ಅಂತಂದ್ ಹೆಂಗ ಮಾತಾಡಕತ್ತಿಲ್ಲ ನೋಡ್, ಮತ್ತ ನಮ್ಮಪ್ಪ ಗೊತ್ತಾದಂದ್ರ ನಿಂದು ಅದು ಗತಿ.
ಯಾರಲ್ಲಿ ನೀನು? ಇಂದ್ರನ ಮಗಳು ಇಲ್ಲ ಚಂದ್ರನ ತಂಗಿಯೋ? ಇದೆಲ್ಲ ನನ್ನ ಮುಂದೆ ನಡೆಯಂಗಿಲ್ಲ.
ನಮ್ಮಪ್ಪ ಯಾರು ಗೊತ್ತಿಲ್ಲ ನಿನಗ?
ಯಾರದಾರ ಅವ್ರ?
ರೌಡಿ ರಂಗನ ಮಗಳದಿನ್ ನಾನು. ನನ್ನ ತಂಟಕ್ಕೆ ಏನ್ರ ಬಂದಿ ಮಗನ ನಿಂದು ನೋಡು ಮತ್ತ.
ತಡ ಮಾಡ್ರಿ, ಏನೋ ಬಾಯ್ ತಪ್ಪಿ ಒದಬಿಟ್ಟೆ, ಕ್ಷಮೆ ಮಾಡ್ರಿ, ಕ್ಷಮೆ ಮಾಡ. ಇನ್ನು ನಿನ್ನ ತಂಟೆಗೆ ನಾನು ಬರಂಗಿಲ್ಲ. ದೊಡ್ಡ ನನ್ನ ವಿಷಯ ಗಿಡ್ಡಣ್ಣ ಅದಕ್ಕೆ ಬೇಕ್ರಿ ಅಂತೀನಿ.
ಹೌದ ಮರ್ರೆ, ಅವನು ನಂದು ಒಂದ್ ಅಂಗಡಿ ಐತಿ, ಪಾನಿನ ಅಂಗಡಿ. ಎಲ್ಲವೂ ಬರ್ತಾವ, ಉದ್ರಿ ತಿಂತಾವ, ಪಕ್ಕ ಮುಗಳಿಕಾಯಿ ಒರೆಸ್ಕೊಂಡ್ ಏನ್ ಮಾಡೋನ್ ಹೇಳ.
ಹಾ ಹಾ ಸುದ್ದಾತ ಬಿಡು, ನಿಂದ ಇದ ಕೇಸ್ ಅಂದಂಗ ಆತ. ಏನ್ ಮಾಡ್ತೀರಿ? ನಾನು ಉದ್ರಿ ಕೊಟ್ಟು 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 ಹುಚ್ಚು ಮಂಗಾಗಿ ಹೋಗಿನಿ ಹುಡುಗಿ, ಹುಚ್ಚು ಮಂಗಾಗಿ ಹೋಗಿನಿ.
ನಂದು ಇದ ಗತಿ ಅಲ್ಲ, ನಮ್ಮಿಬ್ಬರದ್ದು ಹಿಂಗ ಗತಿ ಅದ್ರ ಮುಂದೆ ಬರೋದು ಯಾವಾಗ ಅಂತೀನಿ.
ಮುಂದ ನೀ ಹೂನ್ರಿ, ನಾನು ತರ್ತೀನಿ ನಿನಗೆ ಮುಂದಕ್ಕ 3 ತಿಂಗಳದಾಗ. ಏನು ಸ್ವಲ್ಪ ಅಡ್ಜಸ್ಟ್ ಆದ್ರೆ ಸಾಕ ಅಂತೀನಿ.
ಲೇ ಯಾಕ ಬರ್ತಾ ಬರ್ತಾ ಮೈ ಮೇಲೆ ಬರಾಕತ್ತಿಲ್ಲ, ಯಾಕ ಹೆಂಗೈತಿ ಮೈಗೆ? ಸ್ವಲ್ಪ ದೂರ ಸರ್ದೈತಿ ಮಾತಾಡ ಮಗನ.
ಅಲ್ಲ, ನಾನು ಎಲ್ಲಿ ಬಂದೀನ್ರಿ? ಇಲ್ಲೇ ನಿಂತೀನಲ್ಲ. ನಾನು ಹೇಳಿದ್ದು ಹಂಗಲ್ಲ, ನಿನ್ನ ಕಡೆ ಉದ್ರಿ ಮಾಡ್ದವ್ರ ಲಿಸ್ಟ್ ತಂದು ನನಗೆ ಕೊಡು, ಉದ್ರಿ ಉಸುಲಿ ಮಾಡ್ಕೊಡ್ತೀನಿ ಅಂದೆ.
ಹಾ ಮತ್ತೆ ಹೆಂಗ ಹಿಂಗಂದ್ರೆ ಹಂಗಾರ ತಗೋರಿ ಬುಕ್ಕ, ನಿಮಗ್ ಪುಣ್ಯ ಬರ್ತದ ನೋಡ್ರಿ. ಸ್ವಲ್ಪ ಹೆಂಗೈತಿ ಲೀಸ್ಟ್ ಮಾಡ್ಕೊಡ್ರಿ ನಮಗೂ.
ಲಿಸ್ಟ್ ಕೊಡ್ರಿ. ಇನ್ನೇನು ನೀನು ಚಿಂತೆ ಮಾಡಕ್ ಹೋಗ್ಬೇಡ. ಒಬ್ಬೊಬ್ಬರ ಎದಿ ಮ್ಯಾಲ ಅಂಗಿ ಹಿಡಿದು ಉದ್ರಿ ಉಸುಲಿ ಮಾಡ್ಕೊಡ್ತೀನಿ ನಿನಗ. ನಾನಂದ್ರ ಏನಂತ ಮಾಡ್ಯಾರ ಈ ಊರಿನ ಜನ?
ನಿಮ್ಗೆ ಯಾಕೆ ಬೇಕದು?
ಏ ಏನ್ ಸಿಕ್ ತಿಕ್ಕೋಬ್ಯಾಡ್ರಿ, ಬಡ ಬಡ ಮಾಡ್ಕೊಡ್ರಿ ನಮಗಿನ್ನ.
ಏನ್ ಸಿಕ್ತಿ ಗೊತ್ತು?
ಹಂಗ ನಿಮ್ ಸಿಟ್ಟು ಬಾಳ ಐತೇನ್ರಿ ಹಂಗಾರ ನಿಮ್ದು? ಸ್ವಲ್ಪ ತಡ್ಕೋರಿ, ಹಿಂಗ್ಯಾಕ ಮಾಡ್ತೀರಿ? ಸರಿ, ಸ್ವಲ್ಪ ದಾರಿ ಬಿಡ್ರಿ, ನಾವೇನು ಹೋಗಿ ಸ್ವಲ್ಪ ಹೆಂಗಾರ ಮಾಡಿ ಲಗು ಲಗು ಮಾಡಿಕೊಡ್ರಿ ನಮ್ಮದು ಬುಕ್ಕನ.
ಮಾಡೋಣಂತೇಳಿ ಇನ್ನ ಭಾಳ ಟೈಮ್ ಐತಿ, ಮಾಡೋಣಂತ ಮೆಲ್ಲಕ್ಕ. ಅಲ್ಲ.
ನಂಗೂ ಮದ್ವೆ ಆಗ್ಬೇಕು ಅಂತ ಆಸೆ.
ಅಲ್ರಿ, ಹಂಗ ಹೋದ್ರಿ ಹೆಂಗ್ರಿ? ನನಗ ನೀವು ಸ್ವಲ್ಪ ನಂದು ತಣ್ಣಗ್ ಮಾಡಿ ಹೋಗಿದ್ರ ಕೆಲಸ ಮಾಡಕ ನನಗ ಹುರುಪ್ ಬರ್ತೈತಿ, ಉದ್ರಿ ಉತ್ಲಿ ಮಾಡಕ ಖುಷಿ ಆಕೈತಿ.
ನಾನು ಅದ ಗಡ ಹುಡ್ಕಕತ್ತೀನಿ ಕುಸ್ತಿ ಆಡಕ, ಆದ್ರೆ ಏನ್ ಮಾಡೋದು, ಯಾವನು ಸಿಗೋನವಲ್ಲ ಕುಸ್ತಿ ಆಡಕ ನಮ್ಮ ಜೊತೆ ಗಂಡಸರು.
ಅದರ ಚಿಂತೆ ನೀವು ಬಿಡ್ರಿ. ಇಲ್ಲೇ ನಿಂತಾನ್ರಿ, ಇಲ್ಲೇ ನಿಂತಾನ. ಎಲ್ಲಿ ಅದಾನ?
ಎಲ್ಲದನ್ರಿ ಅವ? ಎಲ್ಲದನ ಮನ್ಮತ್ತ ನನ್ನ ಜೊತೆ ಕುಸ್ತಿ ಹಿಡಿಯವ?
ಇಲ್ಲೇ ಅದನ್ರಿ, ನಿನ್ನ ಮಕ್ಕಳದಾಗ ಅದಾನ, ಇದೇ ಊರಾಗ ಅದಾನ.
ಏಳು ಕೊಂಡಲವಾಡ ಗೋವಿಂದ.
ನೀವು ಬರ್ತೀರ ನನ್ನ ಜೊತೆ ಕುಸ್ತಿ ಆಡಕ? ನೀವ್ ಅಲ್ಲೇ ಕುಂದ್ರಿ, ಇವ ಅದ ನನ್ನ ಜೊತೆ ಕುಸ್ತಿ. ಇವನ ಒಬ್ನ ಸಾಕ, ಇವನ ಮೇಂಟೈನ್ ಮಾಡಕ್ ಹೋಗೋದ, ನಿನ್ನೇನ್ ಮೇಂಟೈನ್ ಮಾಡ್ಲಿ ನಾ ಕುಂತು. ಎಲ್ಲದನ್ರಿ ಅವ ನನ್ನ ಜೊತೆ ಕುಸ್ತಿ ಆಡ್ಯವ?
ಇಲ್ಲೇ ಅದಾನ, ಇದೇ ಊರಾಗ ಅದಾನ. ನೀನ್ ಅದ್ರ ಚಿಂತೆನೂ ಬಿಡ್ರಿ.
ಇದ ಊರಾಗ ಎಲ್ಲದನ್ರಿ? ಮತ್ ಬಡ ಬಡ ಹುಡ್ಕೊಂಡ್ ಬರ್ರಿ ಅವನವನ್ನ, ಎಲ್ಲದ ನೋಡವ.
ನೀನ್ ನೋಡೋದು ಇಲ್ಲೇ ನಿನ್ನ ಮಗ್ಗದಾಗ ಅದಾನ.
ಯಾರು ಅದು?
ನೀನು ನನ್ನ ಜೊತೆ ಕುಸ್ತಿ ಹಿಡಿತೀಯಾ?
ಮತ್ತ.
ಹೆಂಗ್ ಹಿಡಿತಿ ತೋರಸ್.
ಹಣದ.
ಹಂಗಾರ ಮತ್ತ ಇದ ಊರ್ ನಾವು ಕುಸ್ತಿ ಆಡೋಣ.
ಹಾಕ ಒಂದು.